ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. 1537ರಲ್ಲಿ ಕೆಂಪೇಗೌಡರು ಈ ಕೋಟೆಯನ್ನ ಕಟ್ಟೋದ್ರ ಮೂಲಕ ಬೆಂಗಳೂರನ್ನ ನಿರ್ಮಾಣ ಮಾಡಿದ್ರು. ಹಾಗೆ ಇದು ಒಂದು ರಕ್ಷಣಾತ್ಮಕ ಕೋಟೆ ಆಗಿತ್ತು. ಬೆಂಗಳೂರನ್ನ ಕಟ್ಟಿದಂತಹ ಕೆಂಪೇಗೌಡರು ಈ ಕೋಟೆಯನ್ನ ಕಟ್ಟೋದಲ್ಲದೆ ಕೋಟೆ ಹತ್ರನೇ ಇರುವಂತಹ ಚಿಕ್ಕಪೇಟೆಯಲ್ಲಿ ಬೇರೆ ಬೇರೆ ಪೇಟೆಗಳನ್ನ ನಿರ್ಮಾಣ ಮಾಡಿದ್ರು. ಅವ್ರ ಉದ್ದೇಶ ಅಂದ್ರೆ ಬೇರೆ ಬೇರೆ ಕಸುಬುದಾರರು ಅಲ್ಲಿ ವ್ಯವಸ್ಥಿತವಾಗಿ ವ್ಯಾಪಾರ ಮಾಡ್ಲಿ ಅನ್ನೋದಕ್ಕಾಗಿ ಅವರು ಬೇರೆ ಬೇರೆ ಪೇಟೆಗಳನ್ನಾಗಿ ನಿರ್ಮಾಣ ಮಾಡಿದ್ರು. ಚಿಕ್ಕಪೇಟೆಯಲ್ಲಿ ಏನೇನ್ ಪೇಟೆ ಇರತ್ತೆ, ಹಾಗೆ ಮುಖ್ಯವಾಗಿ ಅಲ್ಲಿ ಬರೋದು Avenue Road. ಅವೆನ್ಯೂ ರೋಡಿಂದಾನೇ ಎಲ್ಲ ಪೇಟೆಗೂ ಕೂಡ ಅಲ್ಲಿ ಕ್ರಾಸ್ ತಗೊಳತ್ತೆ. ಹಾಗೆ ನಾವು ಇವತ್ತು Avenue Road ಟೂರ್ ಮಾಡೋಣ, ಬನ್ನಿ ಹೋಗೋಣ. ಕೋಟೆ ಪಕ್ಕದಲ್ಲೇ ನೋಡಿ ಆಂಜನೇಯನ ಸ್ವಾಮಿ ದೇವಸ್ಥಾನ ಕೂಡ ಇದೆ ಇಲ್ಲಿ. 500 ವರ್ಷಗಳ ಹಿಂದೆ ಕಟ್ಟಿದಂತಹ ಈ ಕೋಟೆ ಏನಿದೆಯೋ ಇದು ಬಹಳಷ್ಟು ಸುಂದರವಾಗಿದೆ, ಹಾಗೆ ಎಷ್ಟು ಭದ್ರವಾಗಿದೆ. ಆಗಿನ ಕಾಲದಲ್ಲೇ ನೋಡಿ ಯಾವ ತರಹ ಒಂದು ಟೆಕ್ನಾಲಜಿಯನ್ನ ಉಪಯೋಗಿಸಿ ಕಟ್ಟಿದ್ದಾರೆ ಅಂತ. ಎಷ್ಟು ಎತ್ತರವಾಗಿದೆ. ಹಾಗೆ ಈ ಕೋಟೆ ಹೊರಗಡೆ ಎಲ್ಲ ಇವಾಗ ಅಂಗಡಿಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಕೋಟೆ ಕಾಯೋಕೆ ಅಂತ ಆಗ ಬಹಳಷ್ಟು ಜನ ಸೈನಿಕರು ಇರ್ತಾ ಇದ್ರಂತೆ. ಕೋಟೆ ಕಾಯೋ ಸೈನಿಕರನ್ನ ಆಗ ಕಲಾಸಿಗಳು ಅಂತ ಕರಿತಾ ಇದ್ರಂತೆ. ಕೋಟೆ ಸುತ್ತಮುತ್ತಲು ಕಲಾಸಿಗಳು ಉಳ್ಕೊಳ್ತಾ ಇದ್ವಂತಹ ಆ ಪ್ರದೇಶನೇ ಮುಂದೆ ಕಲಾಸಿ ಪಾಳ್ಯ ಅಂತ ಆಯ್ತಂತೆ. ಕೋಟೆ ಪಕ್ಕದಲ್ಲೇನೆ KR market circle ಬರುತ್ತೆ ನೋಡಿ. ಇದು KR market circle ಆಗಿದೆ. ಇಲ್ಲಿ ಮುಖ್ಯವಾಗಿ ತರಕಾರಿ ಹಣ್ಣುಗಳ ವ್ಯಾಪಾರ ನಡೆಯುತ್ತೆ, ಹಾಗೆ ಹೂವಿನ ವ್ಯಾಪಾರನೂ ಕೂಡ ಇಲ್ಲಿ ನಡೆಯುತ್ತೆ. ಯಾವಾಗ್ಲೂ ಕೂಡ ನೋಡಿ ಅದಕ್ಕೆ ಎಷ್ಟೊಂದು ರಶ್ ಆಗಿರುತ್ತೆ. ಇದು KR market circle ಆಗಿದೆ. ಹಾಗೆ ಇಲ್ಲೇ KR market ತರಕಾರಿ ಮಾರ್ಕೆಟ್ ಕೂಡ ಬರುತ್ತೆ. KR market circle ಇಂದಾನೆ Avenue Road ಸ್ಟಾರ್ಟ್ ಆಗತ್ತೆ. ಈಗ ನಾವು Avenue Road ಅಲ್ಲಿ ಹೋಗೋಣ.
ಇದು ನೋಡಿ KR ಮಾರ್ಕೆಟಿಗೆ ಅಂದ್ರೆ ಮಾರ್ಕೆಟಿಗೆ ಹೋಗುವಂತಹ ದಾರಿ ಇದು. ಸರ್ ನಮಸ್ತೆ. ಏನು ಇಷ್ಟೊಂದು ರಶ್ ಇರತ್ತಲ್ಲ ಈ KR market ಬಗ್ಗೆ ಹೇಳಿ ಸ್ವಲ್ಪ.
ಇಲ್ಲಿ ಮಾರ್ಕೆಟ್ ಅಂದ್ರೆ ಹೂವು ಜಾಸ್ತಿ, ಒಳಗಡೆ ವೆಜಿಟೇಬಲ್ಸ್, ಜೊತೆಗೆ ಮುಂದ್ಗಡೆ ಹೋದ್ರೆ ಚಿಕ್ಕಪೇಟೆ, ಅಲ್ಲೆಲ್ಲ ಪೂರ್ತಿ ಎಲ್ಲ ಗೋಲ್ಡ್ ಬಟ್ಟೆಗಳು ಇದೆಲ್ಲ ಜಾಸ್ತಿ. ಎಲ್ಲಾ ಕಡೆ ಜನಗಳು ಪೂರ್ತಿ ಎಲ್ಲ ಇಲ್ಲೇ ಬರೋದು. Avenue Road ಅಲ್ಲಿ ಎಲ್ಲಾ ಸಿಗುತ್ತೆ. ಆಮೇಲೆ ಈ ಕಾಂಪ್ಲೆಕ್ಸ್ ಅಲ್ಲೂ ಅಷ್ಟೇನೆ ಹೂವ ವ್ಯಾಪಾರ ಇದೆ. ಪ್ರತಿಯೊಂದು ಹೂವು ಬೇಕು ಅಂತಂದ್ರೂ ಎಲ್ಲಿಂದಾನೇ ಆಗಿರ್ಲಿ ಎಲ್ಲಾರು ಎಲ್ಲಾ ತರ ಹೂವು ಬೇಕು ಅಂದ್ರೆ ಇಲ್ಲೇ ಬಂದು ತಗೊಂಡ್ ಹೋಗ್ತಾರೆ. ಹಂಗಾಗಿ ಫುಲ್ ಯಾವಾಗ್ಲೂ ರಶ್ ಇರುತ್ತೆ. ರಾತ್ರಿ 3 ಗಂಟೆಯಿಂದನೂ ವ್ಯಾಪಾರಗಳು ಸ್ಟಾರ್ಟ್ ಆಗ್ತದೆ. ಇಲ್ಲಿ ಓಡಾಡಕ್ಕೆ ಅಷ್ಟೊಂದು ಜಾಗನೇ ಇರಲ್ಲ. ಹೂವಿಂದ ಮತ್ತೆ ತರಕಾರಿ ಹಣ್ಣುಗಳಿಂದ ಇಷ್ಟೊಂದು ಕ್ರೌಡ್ ಇರುತ್ತೆ. 9 ಗಂಟೆವರೆಗೂ ಬೆಳಿಗ್ಗೆ ಇಲ್ಲಿ ಜಾಸ್ತಿ ಬರೀ ವ್ಯಾಪಾರಗಳು ಇರ್ತದೆ. 9 ಗಂಟೆ ಮೇಲೆ ಮತ್ತೆ ವೆಹಿಕಲ್ ಎಲ್ಲ ಓಡಾಡ್ತಾ ಇರ್ತದೆ. ಓಡಾಡಿದ್ರೆ 9-10 ಆಫೀಸ್ ಟೈಮ್ನಲ್ಲಿ ಇನ್ನೂ ಜಾಸ್ತಿ. ಸ್ಯಾಟರ್ಡೆ ಸಂಡೇ ಅಂತೂ ಈ ರೋಡ್ನಲ್ಲಿ ಸಂಡೇ ಬಜಾರೆ.
ಅಂದ್ರೆ ಕಾಲಾಕೋಕೆ ಜಾಗ ಇರೋದಿಲ್ಲ.
ಇಲ್ಲಿ ನೀವು ಇಲ್ಲಿ ನಿಂತ್ಕೊಂಡ್ರೆ ಸಾಕು, ಈ ಕಡೆಯಿಂದ ಆ ಕಡೆ ಅವರೇ ಕರ್ಕೊಂಡು ಹೋಗ್ಬಿಡ್ತಾರೆ.
ಓಕೆ.
ತೇಳ್ಕೊಂಡು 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 ನಡಿಯಕ್ಕೆ ಜಾಗ ಇರಲ್ಲ, ಅಷ್ಟೊಂದು ರಶ್ ಇರುತ್ತೆ ಶನಿವಾರ ಭಾನುವಾರ.
ಹಾ,
ಎಂಟ್ರೆನ್ಸ್ ಇದು ಫಸ್ಟ್ ಹೂವ, ಆಮೇಲೆ ಈ ಕಡೆ ಹೋದ್ರೆ ಗೋಲ್ಡು, ಬಟ್ಟೆಗಳು ಏನೆಲ್ಲ, ಆಮೇಲೆ ಡೆಕೋರೇಷನ್ ಐಟಮ್ಸ್ ಪ್ರತಿಯೊಂದನು ಇಂಥದಿಲ್ಲ.
ಪ್ರತಿಯೊಂದು ಸಿಗೋದಕ್ಕೆ ಬಹುಶಃ ಇಷ್ಟು ರಶ್ ಇರ್ಬೇಕು.
ಕೋಟ್ಯಾಂತರ ರೂಪಾಯಿ ವ್ಯಾಪಾರಗಳು ಇರೋ.
ಅದೇ ನೋಡಕ್ಕೆ ಚಿಕ್ಕಪೇಟೆ, ಚಿಕ್ಕ ಚಿಕ್ಕ ಗಲ್ಲಿ, ಆದ್ರೆ ಮಾಡೋ ವ್ಯಾಪಾರ ಕೋಟ್ಯಾಂತರ ವ್ಯಾಪಾರ.
ಹಾ ಹಾ ಹೌದು, ವ್ಯಾಪಾರ ಮಾತ್ರ ಫುಲ್ ಎಲ್ಲ ಹೋಲ್ಸೇಲ್ ವ್ಯಾಪಾರಗಳೇ.
ಅದೇ.
ಪ್ರತಿಯೊಂದು ಹಳ್ಳಿಗಳಿಂದ ದೂರ ದೂರ ಹೊರಗಡೆಯಿಂದ ಎಲ್ಲಾ ಕಡೆಯಿಂದ ಬಂದು ಇಲ್ಲಿಂದ ತಗೊಂಡೋಗ್ತಾರೆ. ಹಂಗಾಗಿ ಇಷ್ಟೊಂದು ರಶ್ ಇರುತ್ತೆ. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಹಿಂಗೇನೆ 24 ಅವರ್ ಅನ್ಕೊಳ್ಳಿ.
ಹೌದಾ?
ನೈಟ್ ಟೈಮು ವ್ಯಾಪಾರ ಹೋಗ್ತಾರೆ, ಮಲ್ಗೋದೇ ಇಲ್ಲ.
ರಾತ್ರಿ ಹಾಗಾದ್ರೆ ಮನ್ಗೋದೇ ಇಲ್ಲ ಚಿಕ್ಕಪೇಟೆ.
ಹೊರಗಡೆ ಸೊಪ್ಪು ತರಕಾರಿ ಇದೆಲ್ಲ ಬರುತ್ತಲ್ಲ, ಗಾಡಿಗಳೆಲ್ಲ ಬರುತ್ತೆ.
ಹಾ ಹಾ,
ಗಾಡಿಗಳಲ್ಲಿ ಬಂದ್ಬಿಟ್ಟು ನೈಟ್ ಬಂದ್ಬಿಟ್ಟು ಅಲ್ಲಲ್ಲಿ ಅಲ್ಲಲ್ಲಿ ಇಟ್ಕೊಂಡಿರ್ತಾರೆ. 3 ಗಂಟೆಯಿಂದ ವ್ಯಾಪಾರ ಸ್ಟಾರ್ಟ್. ಸೊಪ್ಪು ತರಕಾರಿಗಳು, ಅದು ಬಿಟ್ರೆ ಇನ್ನು ಜೋಳ ಇದೆಲ್ಲ ಬರುತ್ತಲ್ಲ, ಹೂವಗಳು ಸೊಪ್ಪು ವ್ಯಾಪಾರ.
ಸ್ಟಾರ್ಟ್ ಆಗತ್ತೆ. ಹಾ, ಹೌದಾ? ಹಾ ಹಾ ಹಾ, ಓಕೆ.
3 ಗಂಟೆಯಿಂದ ಹಿಡಿದು 9, 9:30ವರೆಗೂ ಫುಲ್ ಆಗಿ ಇಲ್ಲಿ
ಹಾ, ಈ ಬೇರೆ ಬೇರೆ ಏರಿಯಾದಲ್ಲಿ ವ್ಯಾಪಾರ ಮಾಡೋರೆಲ್ಲ ಇಲ್ಲಿ ಬಂದು ತಗೊಂಡ್ ಹೋಗ್ತಾರೆ.
ಎಲ್ಲ ಒಂದು ವ್ಯಾಪಾರನು ಮಾಡ್ಕೊಂಡು ಹೋಗ್ತಾರೆ.
ಹಾ.
ಆಮೇಲೆ ಇಲ್ಲಿ ಕಾಂಪ್ಲೆಕ್ಸ್ ಅಲ್ಲಿ ಹೋಲ್ಸೇಲ್ ಇರೋದ್ರಿಂದ ಎಲ್ಲ ದೊಡ್ಡ ದೊಡ್ಡ ಬ್ಯಾಗ್ಗಳಲ್ಲಿ ಹೋಲ್ಸೇಲ್ ಸಿಗುತ್ತೆ.
ಹ್ಮ್.
ತಗೊಂಡೋಗಿ ಮತ್ತೆ ಅದನ್ನ ಕಟ್ಕೊಂಡು ಮತ್ತೆ ವ್ಯಾಪಾರ ಮಾಡೋದು ಈ ತರ ಮಾಡ್ತಾರೆ.
ನಿಮ್ಮ ಅಂಗಡಿ ಎಲ್ಲ ಎಷ್ಟು ವರ್ಷದಿಂದ ಇದೆ?
ಇದೆಲ್ಲ 30 ವರ್ಷದಿಂದ ಇದೆಮ್ಮ ಹಳೆ ಅಂಗಡಿಗಳು ಇದೆಲ್ಲ.
ನೀವು ಹಾಗಾದ್ರೆ ಇಲ್ಲೇ ಎಲ್ಲ ಬೆಳೆದಿದ್ದು?
ಚಿಕ್ಕ ಹುಡುಗಯಿಂದನೂ ನಾನು ಇಲ್ಲೇ 30 ವರ್ಷದಿಂದನೂ ಇಲ್ಲೇ ಇದ್ದೀನಿ.
ನಿಮ್ಗಿದು ಗಲಾಟೆ ಅನ್ಸಲ್ವಾ?
ಇದು ದಿನ ನೋಡ್ತಾ ಇರ್ತೀವಲ್ಲಮ್ಮ, ನಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ. ಹಾಗೆಲ್ಲ ಏನಾದ್ರೂ ಬಿಸಿಲಿದ್ರೆ ಏನಾದ್ರೂ ನಡ್ಕೊಂಡು ಹೋಯ್ತಾ ಹೊಸ ಬಂದ್ಬಿಟ್ಟವ್ರು ತಲೆ ಸುತ್ತು ಎಷ್ಟೋ ಸತಿ ಇಲ್ಲಿ ಕೂತ್ಕೊಂಡ್ಬಿಡ್ತಾರೆ.
ಅದೇ. ಹೌದಾ?
ನಾವೇ ಅವ್ರಿಗೆ ನೀರು ಕುಡಿಯಕ್ ಕೊಟ್ಬಿಟ್ಟು ಸಮಾಧಾನ ಮಾಡಿ.
ಅಂದ್ರೆ ಅಷ್ಟು ವೆಹಿಕಲ್, ಜನ ಎಲ್ಲಾ ಗಲಾಟೆ ಅಲ್ವಾ?
ಹೌದು, ಕ್ರೌಡ್ ಜಾಸ್ತಿ.
ಅದೇ, ತುಂಬಾ ಕ್ರೌಡ್ ಜಾಸ್ತಿ.
ಆಮೇಲೆ ಇಲ್ಲಿ ವ್ಯಾಪಾರ ರೇಟ್ಗಳು ಕೂಗಿ ಕೂಗಿ ಹೇಳೋದು ಚಿಟೋ ಅನಿಸ್ತಾ ಇರ್ತದೆ.
ಹಾ, ಅದೇ ಅದೇ.
ಕೆಲವ್ರಿಗೆ ಇಷ್ಟ ಆಗಲ್ಲ. ನಮ್ಗೆ ನೋಡಿ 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 ಫಸ್ಟ್ ಇಂದನೂ ಅಭ್ಯಾಸ ಆಗಿರೋದ್ರಿಂದ ಇಲ್ಲಿ ಇರ್ತೀವಿ.
ಗ್ರೇಟ್ ಸರ್, ನೀವು ಇದೇ ಜಾಗದಲ್ಲೇ ಇಷ್ಟೊಂದು ವರ್ಷದಿಂದ.
30 ವರ್ಷದಿಂದ ಇದೇ ಜಾಗದಲ್ಲಿ ಇದ್ದೀವಿ.
Okay, thank you sir.
ಆಯ್ತು.
Avenue Road ಅಲ್ಲಿ ನಿಮ್ಗೆ ಎಲ್ಲಾ ವಸ್ತುಗಳು ಸಿಗತ್ತೆ. ಬಟ್ಟೆ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಚಪ್ಪಲಿ ಆಗಿರ್ಬೋದು, ಹಾಗೆ ಗಿಫ್ಟ್ ಐಟಮ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ Avenue Road ಅಲ್ಲಿ ಇದೆ. ಹಾಗೆ Avenue Road ಇಂದ ಬೇರೆ ಬೇರೆ ಪೇಟೆಗಳಿಗೆ ಹೋಗುವಂತಹ ಕ್ರಾಸ್ಗಳಿವೆ, ಅಂದ್ರೆ ಸಣ್ಣ ಸಣ್ಣ ಗಲ್ಲಿಗಳು ಇಲ್ಲಿ. ಇಲ್ಲಿ ಅವೆನ್ಯೂ ರೋಡಿಗೆ ದೊಡ್ಡಪೇಟೆ ಅಂತಾನೂ ಕರೀತಾರೆ. ಎಲ್ಲ ವಸ್ತುಗಳು ಸಿಗೋದ್ರಿಂದಾನೇ ಇರ್ಬೋದು ಬಹುಶಃ ಅವೆನ್ಯೂ ರೋಡಿಗೆ ದೊಡ್ಡಪೇಟೆ ಅನ್ನೋ ಹೆಸರು ಕೂಡ ಇದೆ. ಮೊದ್ಲೆಲ್ಲ ಇಷ್ಟೊಂದು ಟ್ರಾಫಿಕ್ ಇರ್ಲಿಲ್ಲ ಅಂತ ಇಲ್ಲಿಯ ಸ್ಥಳೀಯರು ಹೇಳ್ತಾರೆ. ಈಗ ತುಂಬಾ ಟ್ರಾಫಿಕ್ ಆಗಿದೆ. ಹಾಗೆ ತುಂಬಾ ಚಿಕ್ಕದಾದ ರಸ್ತೆ ಆಗಿರೋದ್ರಿಂದ, ಅಗಲ ಕಡಿಮೆ ಇರೋದ್ರಿಂದ, ಹಾಗೆ ಇಲ್ಲಿ ಫುಟ್ಪಾತ್ ಅಲ್ಲೂ ಕೂಡ ತುಂಬಾ ಶಾಪ್ಗಳು ಇಟ್ಕೊಂಡಿರ್ತಾರೆ. ನಾವೀಗ ಅವೆನ್ಯೂ ರೋಡ್ನ ಮಧ್ಯಭಾಗದಲ್ಲಿದ್ದೀವಿ. ಮಧ್ಯಭಾಗದಲ್ಲಿರೋದು ರಾಜ ಮಾರ್ಕೆಟ್. ಹಾಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ರಾಜ ಮಾರ್ಕೆಟ್ ಟೂರ್ ಕೂಡ ನಾನು ಮಾಡಿಸ್ತೀನಿ. ರಾಜ ಮಾರ್ಕೆಟಲ್ಲಿ ಏನೇನು ಸಿಗತ್ತೆ ಅನ್ನೋದನ್ನೆಲ್ಲ ಮುಂದಿನ ವಿಡಿಯೋಗಳಲ್ಲಿ ನೀವು ನಿರೀಕ್ಷೆ ಮಾಡ್ಬೋದು. ಅವೆನ್ಯೂ ರೋಡಲ್ಲಿ ಪುಸ್ತಕದ ಮಳಿಗೆಗಳು ಸಾಕಷ್ಟಿವೆ. ಇಲ್ಲಿ ಎಲ್ಲ ತರಗತಿಯ ಪುಸ್ತಕಗಳು ಸಿಗತ್ತೆ, ಹಾಗೆ ನೋಟ್ಬುಕ್ಗಳು ಕೂಡ ಸಿಗತ್ತೆ. ಅದಲ್ಲದೆ ಬೇರೆ ಬೇರೆ ಪುಸ್ತಕಗಳನ್ನು ಕೂಡ ಇಲ್ಲಿ ನಾವು ಹುಡುಕಿ ತಗೊಳ್ಬೋದು.
KR market ಸರ್ಕಲಿಂದ ಶುರುವಾಗೋ Avenue Road ಎಂಡ್ ಆಗೋದು ಮೈಸೂರು ಬ್ಯಾಂಕ್ ಸರ್ಕಲ್ಗೆ. ಹಾಗೆ ನಾವು ಈಗ ಎಂಡಲ್ಲಿ ಬಂದಿದ್ದೀವಿ. ನನ್ನ ಮುಂದಿನ ವಿಡಿಯೋಗಳಲ್ಲಿ ಚಿಕ್ಕಪೇಟೆ ಕುರಿತಾದ ಮಾಹಿತಿಗಳಿರುತ್ತೆ. ಹಾಗೆ ಚಿಕ್ಕಪೇಟೆ ಪ್ರತಿಯೊಂದು ಪೇಟೆಯನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ಏನೇನು ಸಿಗತ್ತೆ, ಹಾಗೆ ಇದು ಯಾತಕ್ಕಾಗಿ ಫೇಮಸ್ ಆಗಿದೆ ಅನ್ನೋದನ್ನೆಲ್ಲ ಮುಂದಿನ ವಿಡಿಯೋಗಳಲ್ಲಿ ನಿರೀಕ್ಷಿಸಿ. ಹಾಗೆ ಇವತ್ತಿನ Avenue Road ಟೂರ್ ಹೇಗಿತ್ತು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಯಾರಾದರೂ ಹೊಸಬರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.